ಸಾವಿರಾರು ವರ್ಷಗಳ ಮೊದಲು ನಮಗೆ ದೇವಸ್ಥಾನ ಇರಲಿಲ್ಲ, ಇದು ಸತ್ಯ. ನಾವು ಒಂದು ವಿಚಾರ ಅರ್ಥ ಮಾಡಿಕೊಳ್ಬೇಕಾದ್ದು, 1500 ವರ್ಷಗಳ ಹಿಂದೆ ಹೋದ್ರೆ ನಮಗೆ ದೇವಸ್ಥಾನ ಇರಲಿಲ್ಲ. ಯಾಕಂದ್ರೆ ಭಾರತೀಯ ಪರಂಪರೆ ವಿಗ್ರಹವನ್ನು ಆರಾಧನೆ ಮಾಡಿದ್ದಲ್ಲ, ಬೌದ್ಧರ ಪ್ರಭಾವದಿಂದ ಬಂತು ನಮಗೆ ದೇವಸ್ಥಾನಗಳು ಎಲ್ಲವೂ. ಈಗ ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಶಾಸ್ತ್ರಾನುಸಾರವಾಗಿ ಒಂದು 12 ವರ್ಷ ಎಲ್ಲಿ ನಾವು ಆರಾಧನೆ ಮಾಡ್ತೇವೆ, ಹೇಗೆ ಮಾಡ್ತೇವೆ, ಅದು ಶಕ್ತಿಯಾಗಿ ಸ್ಥಿರವಾಗಿ ನಿಲ್ತದೆ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೆಕ್ಕ ಹಾಕಿದ್ರೆ ಒಂದು 3000 ಜನ, ಮಿನಿಮಮ್ 3000 ಜನ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಿದ್ದಾರೆ. ಬಹುದೊಡ್ಡ ಶಕ್ತಿ ಇದು. ಭಾರತೀಯ ಸಮಾಜ, ಅದರಲ್ಲೂ ಕರಾವಳಿ ಭಾಗ, ಧರ್ಮ ಮತ್ತು ಆಧ್ಯಾತ್ಮಿಕತೆಯನ್ನು ಹೊರತಾಗಿ ಇಲ್ಲವೇ ಇಲ್ಲ. ಅದು ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಯಾರು ಇರ್ಬೋದು, ಎಲ್ಲರೂ ಕೂಡ ಅವರವರ ಆರಾಧನೆ ಜೊತೆ ಸಂಬಂಧವನ್ನು ಏರ್ಪಡಿಸಿಕೊಂಡಿದ್ದಾರೆ. ಇಂಥ ಒಂದು ಪ್ರಭಾವಶಾಲಿಯಾದ ಮಾಧ್ಯಮದ ಪ್ರತಿನಿಧಿಗಳು ನಾವೆಲ್ಲ ಒಟ್ಟು ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಒಂದು ಕಥೆ ನೆನಪಾಗ್ತದೆ ನನಗೆ. ಒಂದು ದೊಡ್ಡ ಗಿಡುಗ ಇತ್ತಂತೆ, ಭಯಂಕರ ಶಕ್ತಿಶಾಲಿಯಾದ ಗಿಡುಗ, ತುಂಬಾ ದೂರ ಹಾರುವಷ್ಟರ ಬಲಿಷ್ಠವಾದ ರೆಕ್ಕೆ ಇತ್ತು ಅದಕ್ಕೆ. ಸಣ್ಣ ಬೇಟೆಯನ್ನು ಜೀವಿಯನ್ನು ಗುರುತಿಸುವಂತಹ ಸೂಕ್ಷ್ಮ ಕಣ್ಣಿತ್ತು ಅದಕ್ಕೆ. ಬಲಿಷ್ಠವಾಗಿ ಹಿಡಿಯುವ ಕೊಕ್ಕಿತ್ತು, ಕೈಗಳಿತ್ತು. ಒಂದು ಎತ್ತರ ಪರ್ವತದ ಎತ್ತರವಾದ ಒಂದು ಮರದ ಗೆಲ್ಲಿನಲ್ಲಿ ಕೂತ್ಕೊಂಡು ಸುಮ್ಮನೆ ಉಂಟಾಗಿರುವ ಆ ಹದ್ದು. ಆ ಬೆಟ್ಟದ ತಪ್ಪಲಿನ ಸಣ್ಣ ಇರುವೆಗಳ ಸಾಲು, ಇರುವೆಗಳು ಅತ್ಯಂತ ಕ್ಷುದ್ರವಾದಂತಹ ಶರೀರವನ್ನು ಹೊಂದಿರುವ, ಸಣ್ಣ ಶರೀರ ಹೊಂದಿರುವುದು. ಇರುವೆಗಳ ಸಾಲು ಮುಂದೆ ಹೋಗ್ತಾನೇ ಇತ್ತು. ಎಲ್ಲವನ್ನು ಮಾಡುವ ಸಾಮರ್ಥ್ಯವಾದ ಬಲಿಷ್ಠವಾದಂತಹ ಹದ್ದು ಅದು ಸುಮ್ಮನೆ ಕೂತ್ಕೊಂಡಿತ್ತು. ನಾವ್ಯಾರು ಕೂತ್ಕೊಳ್ಳಬಾರದು, ನಾವು ನಿರಂತರ ಚಟುವಟಿಕೆಯಿಂದ ಇರಬೇಕು, ನಾವು ಸಮಾಜ ಜೀವನವನ್ನ, ಸಮಾಜ ರಥವನ್ನ ಮುನ್ನಡೆಸಬೇಕು ಅನ್ನುವುದನ್ನು ನೆನಪು ಮಾಡಲಿಕ್ಕೆ ನಮ್ಮ MLC ಅವರ ಸೂಚನೆಯಂತೆ ಈ ಸಭೆಯನ್ನ ಜಿಲ್ಲಾಡಳಿತ ಆಯೋಜನೆ ಮಾಡಿದೆ. ಸ್ನೇಹಿತರೆ, ತುಂಬಾ ಆಧುನಿಕತೆಗೆ ನಾವು ತೆರೆದುಕೊಳ್ತಾ ಇದ್ದೇವೆ. ಈ ಸಂದರ್ಭದ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿ ನಮ್ಮ ಪಾತ್ರ ಏನು? ವಿಪರೀತವಾಗಿ ಹಳ್ಳಿ ಹಳ್ಳಿಯಲ್ಲಿ ಸಣ್ಣ ಸಣ್ಣ ಗುಡಿಗಳು ಜೀರ್ಣೋದ್ಧಾರ ಆಗ್ತಾ ಉಂಟು, ಬೃಹತ್ ದೇವಸ್ಥಾನಗಳಾಗಿ ರೂಪುಗೊಳ್ತಾ ಉಂಟು. ನಾವು ಗಂಭೀರವಾಗಿ ಒಂದು ಆಲೋಚನೆ ಮಾಡುವ, ಒಂದು ಸಣ್ಣ ಗುಡಿಯಾಗಿರುವುದನ್ನ ದೊಡ್ಡ ದೇವಾಲಯವಾಗಿ ನಾವು ಮಾಡಲೇಬಾರದು. ಒಂದು ಸಣ್ಣ ಗ್ರಾಮದ ಮಿತಿ 24 ಒಕ್ಕಲು, 50 ಒಕ್ಕಲು, 40 ಒಕ್ಕಲು ಹೀಗೆ ಇರ್ತದೆ. ಮೊದಲೆಲ್ಲ 10, 30, 50, 100 ಮನೆಗಳಿದ್ದ ಜಾಗಗಳೆಲ್ಲ. ಅದನ್ನು ಆರಾಧನೆ ಬೇಕಾಗಿದ್ದಂಥ ಒಂದು ಸಣ್ಣ ಸಣ್ಣ ಗುಡಿಗಳನ್ನು ನಾವು ಹತ್ತಾರು ಊರುಗಳಿಗೆ ಹೋಗಿ ಅಲ್ಲಿಂದ ದುಡ್ಡನ್ನು ತಗೊಳ್ಳು ಬಂದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಸಂಗ್ರಹ ಮಾಡಿ ಸರ್ಕಾರದ ಅನುದಾನವನ್ನು ಪಡೆದು ಬೃಹತ್ ದೇವಾಲಯಗಳನ್ನು ಕಟ್ಟುವ ಅವಶ್ಯಕತೆ ಇಲ್ಲವೇ ಇಲ್ಲ.
ಹೀಗೆ ಕಟ್ಟಿದ್ರೆ ಏನಾಗ್ತದೆ ಅಂತ ಕೇಳಿದ್ರೆ ಎರಡು ಸಂಗತಿಗಳು. ಒಂದು, ಅದು ಅರ್ಚಕ ಮತ್ತು ಅರ್ಚಕರ ಸಹಕಾರ ಬಿಟ್ಟರೆ ಬೇರೆ ಯಾರೂ ಇಲ್ಲದಿರುವಂತಹ ದೇವಸ್ಥಾನಗಳು ತುಂಬಾ ಉಂಟು. ಯಾಕೆ ಅಂತ ಕೇಳಿದ್ರೆ ಎಲ್ಲಾ ದೇವಸ್ಥಾನಗಳು ಬೃಹತ್ ಇದ್ದ ತಕ್ಷಣಕ್ಕೆ ಜನ ಬರಬೇಕು ಅಂತ ಏನೂ ಇಲ್ಲ. ನೋಡಿ, ನಮ್ಮ ಪೂರ್ವಿಕರು ಎಲ್ಲಂದರಲ್ಲಿ ದೇವಸ್ಥಾನಗಳನ್ನು ಮಾಡಲಿಲ್ಲ. ಅಮರನಾಥ ಮನುಷ್ಯನಿಗೆ ಹೋಗ್ಲಿಕ್ಕೆ ಕಷ್ಟ ಉಂಟು, ಶಬರಿಮಲೆ ಮನುಷ್ಯನಿಗೆ ಹೋಗ್ಲಿಕ್ಕೆ ಕಷ್ಟ ಉಂಟು. ಅಥವಾ ಈಗಿರುವಂತಹ ನಮ್ಮ ಕಟೀಲಿನ ಅರ್ಚಕರ ಆಸ್ಥಾನಗಳಿದ್ದಾರೆ. ಕಟೀಲು ಏನು ಭಾರಿ ಜನದಟ್ಟಣೆ ಇರುವಂತಹ ಜಾಗದಲ್ಲಿರುವ ದೇವಸ್ಥಾನ ಅಲ್ಲ ಅದು. ನಮ್ಮ ಹರೀಶ್ ಇಂಜಾಡಿಯವರಿದ್ದಾರೆ, ಸುಬ್ರಹ್ಮಣ್ಯ ದೇವಸ್ಥಾನದ ಅಧ್ಯಕ್ಷರು. ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದ್ರೆ ಕಾಡಿನ ತಪ್ಪಲಲ್ಲಿರುವುದು. ಇದರ ಅರ್ಥ ಏನು? ಜನಗಳಿರುವಲ್ಲಿ ಸಂತೆಯ ಮಧ್ಯೆ ನಮ್ಮ ಪೂರ್ವಿಕರು ದೇವಸ್ಥಾನ ಮಾಡಲಿಲ್ಲ. ದೇವರು ಅಂದ್ರೆ ದೇವತಾ ತತ್ವ. ನಾವು ಹೇಗೆ ತಿಳ್ಕೊಂಡಿದ್ದೇವೆ ಸರ್ ಅಂತ ಕೇಳಿದ್ರೆ, ದೇವರು ಅಂತ ಕೇಳಿದ್ರೆ ನಮಗೆ ಈ ಕಾವ್ಯಾತ್ಮಕವಾಗಿ ಬರೆದದ್ದನ್ನು ಓದಿ ಅಥವಾ ಎನ್.ಟಿ. ರಾಮರಾಯರು ಹಾಕಿದಂತಹ ಸಿನಿಮಾದ ವೇಷಗಳನ್ನು ನೋಡಿ, ರಾಜಕುಮಾರ ಹಾಕಿದಂತಹ ಪೌರಾಣಿಕ ವೇಷಗಳನ್ನು ನೋಡಿ ದೇವರು ಅಂತ ಹೇಳಿದ್ರೆ ನಮ್ಮ ಹಾಗೆ ಗಡ್ಡ ಮೀಸೆ ಕೈ ಕಾಲು ಇರುವಂತಹ ವ್ಯಕ್ತಿ ಅಂತ ತಿಳ್ಕೊಂಡಿದ್ದೇವೆ. ದೇವರು ಅಂದ್ರೆ ವ್ಯಕ್ತಿ ಅಲ್ಲ, ಅದೊಂದು ತತ್ವ, ಅದೊಂದು ಎನರ್ಜಿ. ನಾವು ರೂಪ ಕೊಟ್ಟದ್ದು ನಾವು. ಬ್ರಹ್ಮಾಂಡದಲ್ಲಿ ಅಸಂಖ್ಯ ತತ್ವಗಳಿದ್ದಾವೆ, ಅದಕ್ಕೆ ಒಂದೊಂದು ತತ್ವದ ಹೆಸರು ಕೊಟ್ಟೇವೆ ನಾವು. ಆ ತತ್ವಕ್ಕೊಂದು ರೂಪವನ್ನು ಮತ್ತೆ ಕೊಟ್ಟದ್ದು. ಯಾವ ತತ್ವ ಎಲ್ಲಿ ಬ್ರಹ್ಮಾಂಡದಿಂದ ಎಲ್ಲಿ ಹೆಚ್ಚು ಹರಿದು ಬರ್ತದೋ, ಬ್ರಹ್ಮಾಂಡದ ಯಾವ ದೇವತಾ ತತ್ವ ಹೆಚ್ಚು ಹರಿದು ಬರ್ತದೋ ಅಲ್ಲಿ ಆ ದೇವರ ತತ್ವವನ್ನು ಪ್ರತಿನಿಧಿಸುವಂತ ದೇವಾಲಯಗಳನ್ನು ನಮ್ಮ ಹಿರಿಯರು ಮಾಡಿದರು. ಗಣಪತಿ ಅನ್ನೋ ತತ್ವ, ದುರ್ಗೆ ಅನ್ನೋ ತತ್ವ. ಯಾಕಂದ್ರೆ ಕಟೀಲಿನಲ್ಲಿ ನಾವು ವಿಗ್ರಹ ನೋಡ್ತೇವೆ, ಆದ್ರೆ ನಿಜವಾಗಿ ಮೂಲ ಏನು? ಕಲ್ಲಲ್ವ ಸರ್? ಇದರ ಅರ್ಥ ಏನು? ಶಂಕರಾಚಾರ್ಯರು ಪಂಚಬ್ರಹ್ಮಣ ಪೂಜೆ ಅಂತ ಹೇಳಿದರು. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಇದು ನಾಲ್ಕು ಕೂಡ ನಿಜವಾಗಿ ಅನೇಕ ಪಾರಂಪರಿಕ ಮನೆಗಳು ನೋಡಿದ್ರೆ ಸರ್, ಪಂಚಬ್ರಹ್ಮರ ಪೂಜೆ ಅಂತ ಕೇಳಿದ್ರೆ ಶಿಲೆಗಳೇ ಇರುವುದು, ಕಲ್ಲುಗಳೇ ಇರುವುದು. ಸೂರ್ಯ ಉಂಟು, ಸ್ಫಟಿಕ, ಆಮೇಲೆ ವಿಷ್ಣುವಿಗೆ ಸಾಲಿಗ್ರಾಮ, ಶಿವನಿಗೆ ಶಿವಲಿಂಗ, ಗಣಪತಿಗೆ ಶೋಣಭದ್ರ ನದಿಯ ಶಿಲೆ, ದುರ್ಗೆಗೆ ಅಭ್ರಕದ ಶಿಲೆ. ಇದರ ಅರ್ಥ ಏನು ಅಂದ್ರೆ ಯಾವ ತತ್ವಗಳು, ದೇವತತ್ವಗಳು ಯಾವುದರ ಮೂಲಕ ಹರಿದು ಬರ್ತದೋ ಅಥವಾ ಎಲ್ಲಿ ಹರಿದು ಬರ್ತದೋ ಅಲ್ಲೇ ದೇವಸ್ಥಾನವನ್ನು ಮಾಡಿದರು. ಇಂಥ ದೇವಸ್ಥಾನಗಳಾಗಬೇಕು ಅಂತ ಮಾಡಿದರು. ನಾವು ಹಾಗೆ ನಮಗೆ ತೋಚಿದಾಗೆ ನಮ್ಮ ದೊಡ್ಡ ಒಂದು ಧಾರ್ಮಿಕ ವಿಡಂಬನೆ, ಧಾರ್ಮಿಕ ತಪ್ಪಾಗ್ತಾ ಉಂಟು. ಏನು ಅಂತ ಕೇಳಿದ್ರೆ ಕೇರಳದ ಪ್ರಭಾವದ ಜ್ಯೋತಿಷ್ಯರನ್ನು ನಾವು ಕರೆಸ್ತಾ ಇದ್ದೇವೆ. ನಮ್ಮ ಇಡೀ ಕರಾವಳಿಯ ದೇವರ ಆರಾಧನೆ, ದೈವದ ಆರಾಧನೆ ಅದು ಪಲ್ಲಟ ಆಗ್ತಾ ಉಂಟು. ಇದು ನಿಜವಾದ ಮತಾಂತರ. ನಾವಿವತ್ತು ಮತಾಂತರ ಅಂತ ಯಾವುದೊಂದು ಹೇಳ್ತಾ ಇದ್ದೀವಿ, ಅದಲ್ಲ. ನಮ್ಮ ಇಲ್ಲಿಯ ನಂಬಿಕೆಯನ್ನು, ಇಲ್ಲಿಯ ಪರಂಪರೆಯನ್ನು ಹರಿದು ಬಂದಂತಹ ನಂಬಿಕೆಯನ್ನು ಪಲ್ಲಟಗೊಳಿಸುವಂತಹ ಸಂಗತಿಯನ್ನು ಇವತ್ತು ಕೇರಳ ಭಾಗದಲ್ಲಿ ಬರ್ತಾ ಇರುವಂತಹ ಅಲ್ಲಿಯ ಪಂಡಿತರು, ಅಲ್ಲಿಯ ಜ್ಯೋತಿಷರು ಮಾಡ್ತಾ ಇದ್ದಾರೆ. ಇದನ್ನ ಇಲ್ಲಿಯ ನಾವು ಇದನ್ನ ಜವಾಬ್ದಾರಿ ತಗೊಳ್ಬೇಕಂತ ಕೇಳಿದ್ರೆ ಪ್ರತಿ ದೇವಸ್ಥಾನ ಜೀರ್ಣೋದ್ಧಾರ 12 ವರ್ಷ ಆದ್ರೆ ಪುನಃ ಬ್ರಹ್ಮಕಲಶ ಆಗಬೇಕು, ಸಾನ್ನಿಧ್ಯವನ್ನು ಡೆವಲಪ್ ಮಾಡ್ಬೇಕು. ಅದಕ್ಕೆ ಹಾಗಿರ್ಬೇಕು ಅಂತಂದ್ರೆ ಸ್ಥಾನೀಯ ನಮ್ಮ ದೊಡ್ಡ ಹೊಣೆಗಾರಿಕೆ ಏನಂತ ಕೇಳಿದ್ರೆ ಕರಾವಳಿಯ ಪರಂಪರೆಯಿಂದ ಬಂದಿರುವಂತಹ ಧಾರ್ಮಿಕತೆಯ ವೈಶಿಷ್ಟ್ಯವನ್ನು ಉಳಿಸಬೇಕು ನಾವು. ವಿವಿಧತೆಯಲ್ಲೇ ಶಕ್ತಿ ಇರುವುದು. ಭಾರತ ದೊಡ್ಡ ಶಕ್ತಿ ಏನು ಅಂತ ಕೇಳಿದ್ರೆ ನಾವು ಹೇಳ್ತೇವೆ, ಕಥೆಯಲ್ಲಿ ಕೇಳಿದ್ರೆ 1000 ವರ್ಷಗಳಿಂದ ಭಾರತದ ಮೇಲೆ ಆಕ್ರಮಣ ಆಯಿತು, ಅವರು ಮಾಡಿದ್ರು ಇವರು ಮಾಡಿದ್ರು ಅಂತ. ನಾವು ಯಾಕೆ ಇಷ್ಟು ನಾವು ಯಾಕೆ ಗಟ್ಟಿ ಉಳಿದಿದ್ದು ಅಂತ ಕೇಳಿದ್ರೆ ನಮ್ಮ ಭಿನ್ನತೆ, ನಮ್ಮ ವೈವಿಧ್ಯತೆ.
ನಮ್ಮ ಭಿನ್ನತೆ ನಮ್ಮ ಶಕ್ತಿ. ನಮ್ಮ ಕರಾವಳಿ ಭಾಗದ ದೈವಾರಾಧನೆಯ ನಾವು ಭೂತಾರಾಧನೆ ಅಂತ ಹೇಳಬೇಕು. ನಾವು ಅದನ್ನು ಭೂತ ಅಂತ ಹೇಳಿದ್ರೆ ಕಂಬಿ ಹಾಗೂ ದೈವ ಚಾವಡಿ ದೈವಾರಾಧನೆ ಇಲ್ಲ, ಇಲ್ಲ, ಅದು ಭೂತಾರಾಧನೆ. ಭೂತಾರಾಧನೆ ವೈದಿಕರ ಪ್ರವೇಶ ಬೇಡ. ದೇವಸ್ಥಾನಗಳಲ್ಲಿ ಅಲ್ಲಿಯ ಪಾರಂಪರಿಕವಾದ ಪದ್ಧತಿ ಮಾಡಿದ್ರೆ ಸಾಕು. ನಮ್ಮ ಇದ್ರಲ್ಲಿ ಯಾಕೆ ನೆನಪಾಗ್ತದೆ ಅಂತ ಕೇಳಿದ್ರೆ, ನಮಗೆ ದೊಡ್ಡ ಹೊಣೆಗಾರಿಕೆ ಉಂಟು ಇವತ್ತು. ಇಡೀ ಕರಾವಳಿ ಭಾಗದಲ್ಲಿ ಅಥವಾ ಇಡೀ ದೇಶದಲ್ಲಿ ಒಂದು ನಿರ್ದಿಷ್ಟ ರಾಜಕೀಯ ಅಜೆಂಡಾವನ್ನೇ ಬಹಳ ಗಂಭೀರವಾಗಿ ಹೇಳ್ತಾ ಇದ್ದಾರೆ, ದಯವಿಟ್ಟು ಇದನ್ನು ಸೂಕ್ಷ್ಮವಾಗಿ ಗಮನಿಸಿ. ಒಂದು ರಾಜಕೀಯ ಅಜೆಂಡಾವನ್ನೇ ಇದೇ ಧಾರ್ಮಿಕತೆ, ಇದೇ ಭಾರತೀಯ ನಂಬಿಕೆ, ಇದೇ ಸನಾತನ ಹಿಂದೂ ಧರ್ಮದ ನಂಬಿಕೆ ಅಂತ ತುಂಬಿಸುವಂತ ವ್ಯವಸ್ಥಿತ ಪ್ರಯತ್ನಗಳು ಕಳೆದ 100 ವರ್ಷದಿಂದ ಆಗಿದೆ. ಇದರ ಪರಿಣಾಮ ನಮಗೆ ಏನಾಗಿದೆ ಅಂತ ಕೇಳಿದ್ರೆ, ನಮಗೆ ಏನು ಅಂತ ಮರೆತು ಹೋಗಿದೆ. ಹಾಗೆ ನಾವು ಹೇಳ್ತೇವೆ, ದೇವಸ್ಥಾನಗಳು ಹಿಂದೂ ದೇವಸ್ಥಾನ ಹಿಂದೂಗಳಿಗೆ ಮಾತ್ರ, ದೇವಸ್ಥಾನ ಭಕ್ತರಿಗೆ ಸಂಬಂಧಪಟ್ಟದ್ದು. ಒಪ್ತೀರಾ? ದೇವಸ್ಥಾನ ಭಕ್ತರಿಗೆ ಸಂಬಂಧಪಟ್ಟದ್ದು, ಹಿಂದೂಗಳಿಗೆ ಸಂಬಂಧಪಟ್ಟದ್ದ? ಭಕ್ತರಿಗೆ ಸಂಬಂಧಪಟ್ಟದ್ದು. ಹಾಗೆ ನಾವು ದೇವಸ್ಥಾನದ ಮುಖ್ಯಸ್ಥರಾಗಿ ನಮ್ಮ ಹೊಣೆಗಾರಿಕೆ ಏನು ಅಂತ ಕೇಳಿದ್ರೆ, ಕರಾವಳಿ ಜಿಲ್ಲೆ ಅತ್ಯಂತ ಕ್ಷೋಭೆಗೆ ಒಳಗಾದ ಸನ್ನಿವೇಶದಲ್ಲಿ ಹಿಂದೂ ಸಮಾಜವನ್ನ, ಹಿಂದೂ ಧರ್ಮವನ್ನ ಯಾವುದೋ ಒಂದು ಸೈದ್ಧಾಂತಿಕ ನೆಲೆಗಟ್ಟು, ಯಾವುದೋ ಒಂದು ವೈಚಾರಿಕತೆ ಸಂಘಟಿಸಬಾರ್ದು. ಮಾಡಿತು ಅಂತಾದ್ರೆ, ಸಂಘಟಿಸಿತು ಅಂತಾದ್ರೆ ಅದು ಮತ ಆಗ್ತದೆ. ಹಿಂದೂ ಧರ್ಮ ಅನ್ನೋದು ಅದು ಚಲನಶೀಲ. ಅದು ಯಾವಾಗ ಒಂದು ಸಂಘಟನೆ ಚೌಕಟ್ಟಿಗೆ ನಾವು ಒಳಪಡಿಸ್ತೇವೋ ನಮ್ಮ ಧರ್ಮವನ್ನ, ನಮ್ಮ ಆಲೋಚನೆಯನ್ನ, ನಮ್ಮ ವಿಚಾರವನ್ನ, ನಮ್ಮ ಪದ್ಧತಿಯನ್ನ, ಅದು ಮತ ಆಗ್ತದೆ. ಇದು ಹಿಂದೂ ಧರ್ಮ ಹಿಂದೂ ಧರ್ಮವಾಗಿ ಉಳಿಬೇಕು ಅಂತಿದ್ರೆ ರಾಜಕೀಯ ಪ್ರೇರಿತವಾದಂತಹ ರಾಜಕೀಯ ಪ್ರಭುತ್ವವನ್ನು ಸ್ಥಾಪನೆ ಮಾಡಲಿಕ್ಕೆ ಕನಸು ಕಟ್ಟಿರುವಂತಹ ಸಾಂಸ್ಕೃತಿಕ ಸಿದ್ಧಾಂತವನ್ನು ಧಾರ್ಮಿಕ ಸಿದ್ಧಾಂತ ಅಂತ ನಾವು ನಂಬಬಾರದು. ನಮ್ಮ ಹೊಣೆಗಾರಿಕೆ ನಮ್ಮ ಊರಿನಲ್ಲಿ. ಇನ್ನು ನೇರ ವಿಷಯಕ್ಕೆ ಬಂದು ನಿಲ್ಲಿಸ್ತೇನೆ ನಾನು. ಇನ್ನೊಂದು 3 ವರ್ಷ 4 ವರ್ಷ ನಾವು ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾಗಿರ್ತೇವೆ, ಅಧ್ಯಕ್ಷರಾಗಿರ್ತೇವೆ. ದೈವಾನುಗ್ರಹದಲ್ಲಿ ಮತ್ತೊಂದು 5 ವರ್ಷ ನಾವು ಬರ್ತೇವೆ. ಈಗ ಈ 3 ವರ್ಷಗಳಲ್ಲಿ ನಾವು ದೊಡ್ಡ ಮಟ್ಟಿಗೆ ಮಾಡಬೇಕಾದದ್ದು ಏನು ಅಂತ ಕೇಳಿದ್ರೆ, ಪ್ರತಿ ಧಾರ್ಮಿಕ ಉತ್ಸವಗಳ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಸಿದ್ಧಾಂತವನ್ನ ತಾರದ ಹಾಗೆ ನಾವು ಎಚ್ಚರಿಕೆ ವಹಿಸಬೇಕಾಗಿದೆ. ಇದು ನಮ್ಮ ದೊಡ್ಡ ಹೊಣೆಗಾರಿಕೆ. ಇನ್ನು ಎರಡನೇದಾಗಿ ನಾವು ಮಾಡಬೇಕಾದ ಅಂತ ಕೇಳಿದ್ರೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟು ಯಾವುದೇ ರೀತಿಯಲ್ಲಿ ಸಂಪ್ರದಾಯವನ್ನು, ಹಳೆಯ ಸಂಪ್ರದಾಯವನ್ನು ಉಲ್ಲಂಘಿಸದೆ, ಸಂಪ್ರದಾಯಬದ್ಧವಾಗಿ 50 ವರ್ಷಗಳ ಮೊದಲು ಹೇಗಿತ್ತು ಹಾಗೆ ಇರುವಾಗೆ ನೋಡಿಕೊಳ್ಬೇಕಾದ ಅನಿವಾರ್ಯತೆ ಉಂಟು. ಇನ್ನೊಂದು ಮೂರನೇದಾಗಿ, ಇದು ನಾನು ನಮ್ಮ ಸಚಿವರ ಹತ್ರ ಒಂದು ವಿನಂತಿ ಮಾಡ್ತೇನೆ. ಕರಾವಳಿ ಭಾಗದಲ್ಲಿ ಅನುಸೂಚಿತ ಜಾತಿ ಅವರದ್ದು ತುಂಬ ಆರಾಧನೆಯ ಕ್ಷೇತ್ರಗಳು ಉಂಟು. ದುರಂತ ಎಂತ ಆರ್ಥಿಕವಾಗಿ ಬಲಿಷ್ಠರಲ್ಲ, ಸಾಮಾಜಿಕವಾಗಿ ಬಲಿಷ್ಠರಲ್ಲ. ಅವರ ಆರಾಧನೆ ಪದ್ಧತಿ, ಅವರ ಆರಾಧನೆ ಕ್ಷೇತ್ರಗಳಿಗೆ ಯಾವುದೇ ರೀತಿ ಅಭಿವೃದ್ಧಿ ಮಾಡಲಿಕ್ಕೆ ಅವರ ಹೆಸರಲ್ಲಿ ಪಹಾಡಿ ಇರುವುದಿಲ್ಲ.
ಅದನ್ನು ಒಂದು ಗಮನಿಸಿ ಈ ಅನುಸೂಚಿತ ಜಾತಿ ವರ್ಗದವರ ಆರಾಧನೆಯ ಪದ್ಧತಿಗಳು ಇಲ್ಲ ಅಂತಂದ್ರೆ ಮತ್ತೆ ಅದು ಸಾಂಸ್ಕೃತಿಕವಾಗಿ ಪಲ್ಲಟಕ್ಕೆ ಒಳಗಾಗ್ತದೆ. ಅದಕ್ಕೆ ಒಂದು ಸರ್ಕಾರ ಅವಕಾಶ ಮಾಡಿಕೊಟ್ಟು ಪಹಣಿ ಅವರ ಟ್ರಸ್ಟ್ನ ಹೆಸರಿನಲ್ಲೋ ಅಥವಾ ಆರಾಧನಾ ಕ್ಷೇತ್ರದ ಹೆಸರನ್ನು ಆಗುವಾಗೆ ಒಂದು ಎಚ್ಚರಿಕೆ ವಹಿಸಬೇಕು ಮತ್ತು ಸೂಚನೆ ಕೊಡಬೇಕು ಅಂತ ಒಂದು ವಿನಂತಿ ಮಾಡ್ತೇನೆ. ಇನ್ನು ನಿಲ್ಲಿಸ್ತೇನೆ ನಾನು. ಇನ್ನು ವಿಷಯ ತುಂಬ ಹೋದರೆ ತುಂಬ ಅದು ಎಳ್ಕೊಂಡು ಹೋಗ್ತದೆ. ದೊಡ್ಡ ಸಂಖ್ಯೆಯಲ್ಲಿ ಸೇರುವ ನಮ್ಮದು ಸಮಾಜವನ್ನು ಪರಿವರ್ತನೆ ಮಾಡುವಂತಹ ಶಕ್ತಿ ಇರುವಂತಹ ನಮ್ಮ ಸಂಖ್ಯೆ ಇದು. ಇಷ್ಟೇ ನಾವು ಆಲೋಚನೆ ಮಾಡುವ. ಇನ್ನು ಒಂದು ವರ್ಷಕ್ಕೆ ನಾವು ಗುರಿ ಇಟ್ಟುಕೊಳ್ಳುವ. ಕನಿಷ್ಠ ಒಂದು 3 ಕಾರ್ಯಕ್ರಮಗಳನ್ನಾದರೂ ದೇವಸ್ಥಾನದ ಕಡೆಯಿಂದ ತುಂಬ ಅದ್ಧೂರಿಯಾಗಿ ಮಾಡದೆ ಸರಳವಾಗಿ ದೇವಸ್ಥಾನ ಅಂದರೆ ಏನು, ಧಾರ್ಮಿಕತೆ ಅಂದರೆ ಏನು, ಹಿಂದುತ್ವ, ರಾಜಕೀಯ ಹಿಂದುತ್ವ ಬೇರೆ, ಧಾರ್ಮಿಕ ಹಿಂದುತ್ವ ಬೇರೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವಂತಹ ಕೆಲಸವನ್ನು ಮಾಡುವ ಹೊಣೆಗಾರಿಕೆ ಉಂಟು. ಯಾಕಂದರೆ ಸರ್ಕಾರ ನಮ್ಮನ್ನು ನೇಮಕ ಮಾಡಿದ್ದು ಇದೇ ಉದ್ದೇಶಕ್ಕೆ, ಒಂದು ಪರಿವರ್ತನೆ.